ಸರ್, ಇದು ಇಲ್ಲಿ ಇದು ಕಂಚಗೋಡು ಎನ್ನುವಂಥ ಒಂದು ವ್ಯಾಪ್ತಿ. ಕಂಚಗೋಡು ಒಂದು ಎರಡು ಎರಡು ಗ್ರಾಮಕ್ಕೆ ಸೀಮಿತವಾಗಿರುವಂಥ ಒಂದು ಪ್ರದೇಶ.
ತಾಕತ್ತಿದ್ರೆ ನೀವು ಅಧಿಕಾರಿಗಳ ತಹಶೀಲ್ದಾರ್ ಆಗಲಿ ಅಥವಾ ಗ್ರಾಮ ಪಂಚಾಯತಿ ಆಗಲಿ.
ಸರ್ ಅಷ್ಟೇ ಅಲ್ಲ ಸರ್, ಇನ್ನೊಂದೇನು ಕೇಳಿದ್ರೆ ಕಡಲಲ್ಲಿ ಹೋಗುವಾಗ ಕೆಲವೊಂದು ಅನಾಹುತ ಆದಾಗ ಕೂಡ ಆಂಬುಲೆನ್ಸ್ ಕೂಡ ಅದೇ ದಾರಿಯಲ್ಲಿ ಬರ್ತಾ ಇತ್ತು ಸರ್. ಅದಕ್ಕೂ ಕೂಡ ಇವಾಗ ತಡೆಗೋಡೆ ಕಟ್ಟಿ ಇವಾಗ ಅದು ಕೂಡ ಇದು ಮಾಡಿದ್ದಾರೆ ಸರ್.
ಆದರೆ ನಮಗೆ ಗೊತ್ತಿಲ್ಲದೆ ಏಕಾಏಕಾಗಿ ಇಲ್ಲಿಂದ ಎತ್ತಂಗಡಿ ಎತ್ತಂಗಡಿ ಮಾಡಿದ್ದಾರೆ. ನಾವೀಗ ಅವರ ಹತ್ರ ಕೇಳ್ಕೊಳ್ಳೋದೊಂದೇ, ನಮಗೆ ಈ ಜಾಗದಲ್ಲಿದ್ದಂಥ ಸ್ಮಶಾನವನ್ನು ನಾವು ಇದೇ ಜಾಗದಲ್ಲಿ ಮಾಡ್ತೇವೆ.
ನಮಸ್ಕಾರ, ನಾನು ಭಾಸ್ಕರ್ ಶೆಟ್ಟಿ, Prarthana News ಗೆ ಸ್ವಾಗತ. ನೋಡಿ, ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಒಂದು ಕುಗ್ರಾಮ ಅಂತಲೇ ಹೇಳ್ಬೋದು, ಗುಜ್ಜಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಂಚಗೋಡು. ಬಹುಶಃ ಇಲ್ಲಿ ಹಲವಾರು ರೆಸಾರ್ಟ್ಗಳನ್ನ ಮಾಡಲಿಕ್ಕೆ ಈಗಾಗಲೇ ಕೆಲವರು ಪರ್ಮಿಷನ್ ತಗೊಂಡಿದ್ದಾರೆ, ಇನ್ನು ಕೆಲವರು ಪರ್ಮಿಷನ್ ತಗೊಂಡಿಲ್ಲ. ಆದರೆ ಇದೆಲ್ಲವುದಕ್ಕಿಂತ ಖಾಸಗಿ ವ್ಯಕ್ತಿಗಳು ಸುಡ್ತಾ ಇದ್ದ ಸ್ಮಶಾನವನ್ನು ರಾತ್ರಿ ರಾತ್ರಿ ಅದನ್ನು ಎತ್ತಂಗಡಿ ಮಾಡಿದ್ದಾರೆ. ಇಲ್ಲಿರುವವರು ಬಹುತೇಕ ಮಂದಿ ನೂರಲ್ಲಿ ನೈಂಟಿ ಪರ್ಸೆಂಟ್ ಮೀನುಗಾರರು. ಬಹುಶಃ ಮಳೆಗಾಲದಲ್ಲಿರ್ಬೋದು ಅಥವಾ ಬೇಸಿಗೆ ಕಾಲದಲ್ಲಿರ್ಬೋದು, ಅವರ ವೃತ್ತಿಗೋಸ್ಕರ ಮೀನುಗಾರಿಕೆ ಅವರಿಗೆ ಪ್ರಮುಖ ವೃತ್ತಿಯಾಗಿದ್ದು, ಹಾಗಾಗಿ ಅವರ ಗೋಳನ್ನು ಇಲ್ಲಿ ಯಾರು ಕೂಡ ಕೇಳುವವರಿಲ್ಲ. ಈಗಾಗಲೇ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಅಧಿಕಾರಿಗಳು ಸುಮ್ಮನಾಗಿರುವುದು ಕಂಡು ಬರ್ತಾ ಇದೆ. ಹಾಗೆ ಜಿಲ್ಲಾಡಳಿತ ಕೂಡ ಮೌನ ವಹಿಸಿದೆ. ಹಾಗಾಗಿ ಇವ್ರನ್ನ ನೋಡ್ಕೊಳ್ಳುವುದು ಯಾರು? ನಮ್ಮ ರಾಜಕಾರಣಿಗಳಿಗೆ ಚುನಾವಣೆ ಬಂದವಾಗ ಮಾತ್ರ ಇವರ ನೆನಪಾಗ್ತಾ ಇದೆ. ಹಾಗಾಗಿ ರಾತ್ರೋರಾತ್ರಿ ಒಂದು ಸ್ಮಶಾನವನ್ನ ಎತ್ತಂಗಡಿ ಮಾಡಿ ಬೇರೆ ಖಾಸಗಿ ಜಾಗಕ್ಕೆ ಅವರು ಮಾಡ್ತಾರಂತ ಹೇಳಿದ್ರೆ ಇದ್ರ ಬಗ್ಗೆ ಏನು ಹೇಳಬೇಕು? ಹಾಗಾಗಿ ಇಲ್ಲಿ ಸ್ಥಳೀಯರೆಲ್ಲರೂ ಕೂಡ ಇದ್ದಾರೆ, ನೋಡು ಅವ್ರನ್ನ ಮಾತಾಡಿಸುವ. ಈಗ ನಮ್ಮ ಜೊತೆ ಪ್ರಮುಖರಾಗಿರುವ ವಿ ಕೆ ಸುರೇಶ್ ಅವರು ಇದ್ದಾರೆ. ಇವರು ಗ್ರಾಮ ಪಂಚಾಯತ್ ಮಾಜಿ ಸದಸ್ಯರು. ನೋಡೋಣ ಏನು ಏನಾಗ್ತಾ ಇದೆ ಹೇಳು ಕೇಳು ಅವ್ರ ಹತ್ರ. ಸರ್ ನಮಸ್ತೆ.
ಸರ್, ಇದು ಇಲ್ಲಿ ಇದು ಕಂಚಗೋಡು ಎನ್ನುವಂಥ ಒಂದು ವ್ಯಾಪ್ತಿ. ಕಂಚಗೋಡು ಒಂದು ಎರಡು ಎರಡು ಗ್ರಾಮಕ್ಕೆ ಸೀಮಿತವಾಗಿರುವಂಥ ಒಂದು ಪ್ರದೇಶ. ಇದೊಂದು ಗುಜ್ಜಾಡಿ ಗ್ರಾಮದಲ್ಲಿ ಇರತಕ್ಕಂಥ ಒಂದು ಪ್ರದೇಶ ಇದು. ಈ ಪ್ರದೇಶ ಮೊದಲಿಂದಲೂ ಕೂಡ ಇದು ಮೀನುಗಾರಿಕೆ ಸೀಮಿತವಾದಂಥ ಒಂದು ಪ್ರದೇಶ ಆಗಿರೋದ್ರಿಂದ ತುಂಬ ಸಾಧಾರಣ ಒಂದು ಮುನ್ನೂರಷ್ಟು ಮನೆ ಇಲ್ಲಿ ವಾಸವಾಗಿದ್ದಾರೆ. ಎಲ್ಲ ಮೀನುಗಾರಿಕೆ ವೃತ್ತಿಯನ್ನು ಅವಲಂಬಿಸಿಕೊಂಡು ಇದ್ದವರು ಮತ್ತು ಇತರ ಸಮುದಾಯದವರು ಕೂಡ ಅಲ್ಲಿ ಇದ್ದಾರೆ. ಜಾಸ್ತಿಯಾಗಿ ಮೀನುಗಾರರು ಇದ್ದಂಥ ಸ್ಥಳ ಇದು. ಇಲ್ಲಿ ಸಮುದ್ರದ ಕಿನಾರೆ ಪ್ರದೇಶ ಇದು. ಈ ಕಿನಾರೆ ಪ್ರದೇಶದ ಮೊದಲಿಂದಲೂ ನಾವು ಏನಂತ ಹೇಳಿದರೆ, ಇದು ಈ ಈಗ ಒಂದು ಹತ್ತು ಎಕರೆಷ್ಟು ದೊಡ್ಡ ದೊಡ್ಡ ಮೈದಾನ ಜಾಗ ಅದು. ಇಲ್ಲಿಂದ ಈ ಮೀನುಗಾರಿಕೆ ಹೋಗುವಂಥ ದಾರಿ ಇದು. ಅಂದರೆ ಮೀನುಗಾರಿಕೆಗೆ ನಾವು ಅಲ್ಲಿ ಇದು ಯಾವುದು ನೈಸರ್ಗಿಕವಾಗಿ ಅಂತ ಒಂದು ಮಡಿ ಸೆಂಟ್ರ್ ಅಂತ ಇದೆ. ಅಲ್ಲಿಗೆ ಇದು ಅನ್ನದ ಬುತ್ತಿ ಹಿಡ್ಕೊಂಡು ಡೈಲಿ ಮೀನುಗಾರಿಕೆ ಹೋಗ್ತಾ ಇದ್ರು. ಇದು ಈ ಇದು ಯಾವಾಗಲೂ ಕಾಲ್ದಾರಿ. ಈ ಕಾಲ್ದಾರಿ ಪ್ರದೇಶವನ್ನು ಮತ್ತು ಹತ್ತಿರದ ದಾರಿ ಮತ್ತು ಅಲ್ಲೊಂದು ಕೇರಿ ಇದೆ. ಈ ಕೇರಿಗೆ ಹತ್ತಿರದಿಂದ ಒಂದು ರೋಡ್ ಹೋಗಿ ಅಲ್ಲಿಂದ ಈ ತಡೆಗೋಡೆಗೆಲ್ಲ ಕಲ್ಲೆಲ್ಲ ಬಂದಂಥ ಒಂದು ರೋಡ್ ಕೂಡ ಕೊಟ್ಟಿದ್ದಾರೆ ಮೊದಲಿಂದು. ಹೌದು, ದೇವಸ್ಥಾನದ ದೇವಸ್ಥಾನ ಇದೆ ಅಲ್ಲಿ, ಮತ್ತು ಎಲ್ಲದಕ್ಕೂ ಅನುಕೂಲ ಆಗುವಂಥ ಒಂದು ರೋಡ್ ಕೂಡ ಮಾಡಿದ್ದಾರೆ. ಇಲ್ಲಿ ಇದು ಒಂದು ಸರ್ಕಾರಿ ಸ್ಥಳ. ಈ ಸರ್ಕಾರಿ ಸ್ಥಳದಲ್ಲಿ ಇವನು ಮೊದಲಿಂದಲೂ ದಫನ ಮಾಡ್ಕೊಂಡು ನೂರಾರು, ಸಾಧಾರಣ ಒಂದು ಸಾವಿರಾರು ಹೆಣ ಕೂಡ ಇಲ್ಲಿ ದಫನ ಮಾಡಿದ್ದಾರೆ. ಏನು ಇಲ್ಲಿ ಮೊದಲಿಂದ ದಫನ ಮಾಡ್ಕೊಂಡು ಬರ್ತಾ ಇದ್ರು. ಇಲ್ಲಿನ ಲೋಕಲ್ ಬೇರೆ ಜಾಗ ಇಲ್ಲ.
ನಿಮಗೆ ಈ ಜಾಗ ಬಿಟ್ಟರೆ ಬೇರೆ ಜಾಗ ಇಲ್ಲ.
ಈ ದಫನ ಮಾಡುವಂಥ ಸ್ಥಳದಲ್ಲಿ ಇಲ್ಲಿನ ಹೌದೌದು ಇಲ್ಲಿನ ಯು ಇವ್ ಹೌದೌದು ಯುವಕರು ಯುವಕರು ಯುವಕರೆಲ್ಲ ಸೇರಿಕೊಂಡು ಇಲ್ಲೊಂದು ನಾವು ಮೊದಲು ಅಂದರೆ ಈಗೆಲ್ಲ ಚೇಂಜಸ್ ಆಗಿದೆ.
ಪಂಚಾಯತರು ಕೂಡ ಇಲ್ಲೇ ಸುಡಿ ಅಂತ ಹೇಳಿದ್ರು ನಿಮಗೆ. ಓಕೆ, ಈಗ ಶೆಡ್ ಮಾಡಿದ್ದು ಅದೆಲ್ಲ ಏನು? ಹ್ಮ್
ಮೊದಲೆಲ್ಲ ಇಲ್ಲೇ ಉಳ್ತಾ ಇದ್ರು, ಇಲ್ಲೇ ದಫನ ಮಾಡ್ತಾ ಇದ್ರು. ಗಾಳಿ ಮಳೆಗಳ ಸಮಸ್ಯೆ ಆಗ್ತದೆ ಅಂತ ಒಂದು ಶೆಡ್ ಮಾಡಿಕೊಂಡು ಇದು ಮಾಡುವ ಅಂತ ಹೇಳ್ಕೊಂಡು ಸರ್ಕಾರದಿಂದ ಅನುದಾನ ತರಿಸುವಂಥ ಒಂದು ಇದರಲ್ಲಿ ಎಲ್ಲ ತರುಣರೆಲ್ಲ ಸೇರಿಕೊಂಡು ಒಂದು ಶೆಡ್ ಕಟ್ಟರು. ಇದು ಬೆಡ್ಡೆಲ್ಲ ಹಾಕಿ ಚೇಂಬರ್ ಎಲ್ಲ ಮಾಡಬೇಕಂತ ಮಾಡಿ ದಫನ ಕೂಡ ಆಗಿದೆ ಇದರಲ್ಲಿ. ಇಲ್ಲಿ ಏಕಾಏಕಿಯಾಗಿ ಈಗ ಬಂಡವಾಳಶಾಹಿಗಳಲ್ಲಿ ಬಂದ್ಕೊಂಡು ಇದು ಜಾಗವನ್ನು ಖರೀದಿ ಮಾಡಿಕೊಂಡು ಅವರು ರೆಸಾರ್ಟ್ ಏನಾದರೂ ಮಾಡಿಕೊಂಡು ಅವರು ಮಾಡಲಿ, ಅವರು ಕಾನೂನು ಪ್ರಕಾರ ಮಾಡಲಿ, ಇವ್ರಿಗೆ ಅನುಕೂಲವಾಗಿರ್ತಕ್ಕಂಥ ಈ ಇದನ್ನು ನಾವು ಸರಿ ಮಾಡಿಕೊಡ್ತೇವೆ, ನಿಮಗೆ ಸ್ಮಶಾನ ಹೊಸದಾಗಿ ಸ್ಮಶಾನ ಕಟ್ಟಿಕೊಡ್ತೇವೆ ಅಂತ ಹೇಳ್ಕೊಂಡು ಹೇಳಿ ರಾತ್ರೋರಾತ್ರಿ ಇದನ್ನು ಕಿತ್ತು ಹಾಕಿ ಕಿತ್ತಾಕಿ ಬಿಟ್ಟಿದ್ದಾರೆ. ಅದರಿಂದ ಅವರು ಇವರು ಆವಾಗಿನಿಂದ ನೋಡಿ ಇವರನ್ನು ಕೇಳೋರು ಯಾರೂ ಇಲ್ಲ. ಇವರು ಎಲ್ಲೇ ಅದು ಅದಕ್ಕೆ ಪೂರಕವಾಗಿ ಪಂಚಾಯತಿಗೆ ಅಲ್ಲೆಲ್ಲ ಇವರು ಮನವಿ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಅಧಿಕಾರಿಗಳು ಸ್ಪಂದನೆ ಇಲ್ಲ. ಅದರಿಂದ ಇವರು ಈ ಇದ್ರ ಮೂಲಕ ಈ ಮೀಡಿಯಾ ಮೂಲಕ ಅವರು ಮನವಿ ಮಾಡಿಕೊಳ್ಳುವುದು ಅಂತ ಹೇಳಿದರೆ ನಮಗೆ ಸೂಕ್ತವಾದಂಥ ಇಲ್ಲಿ ಬರುವಂಥ ಒಂದು ರಸ್ತೆ ಅನುಕೂಲ ಆಗಬೇಕು ಮತ್ತು ಅಲ್ಲಿನ ದೇವಸ್ಥಾನಕ್ಕೆ ಮತ್ತು ಕೇರಿಗೆ ಹೋಗುವಂಥ ರಸ್ತೆ ಮತ್ತು ತಡೆಗೋಡೆಗಾಗುವಂಥ ಪ್ರತ್ಯೇಕವಾದಂಥ ಒಂದು ಅಗಲೀಕರಣ ರಸ್ತೆ ಆಗಬೇಕು. ಈ ಮತ್ತು ಈ ಸ್ಮಶಾನ ಎನ್ನುವುದು ಇದು ಸರ್ಕಾರ ಸ್ಥಳದಲ್ಲಿ ಇಲ್ಲೇ ನಾವು ಮೊದಲಿನ ಮಾಡ್ಕೊಂಡು ಬಂದಿದ್ದೇವೆ. ನಮ್ಮ ಹಿರಿಯರೆಲ್ಲ ಇಲ್ಲೇ ಸುಟ್ಟಿದ್ದಾರೆ, ಇಲ್ಲೇ ಅವರಿಗೆ ಉಳಿ ಊತಿದ್ದಾರೆ. ಅದರಿಂದ ಇಲ್ಲೇ ಸ್ಮಶಾನ ಆಗಬೇಕೆನ್ನುವಂಥದ್ದು ಇವ್ರ ಬೇಡಿಕೆ ಇದೆ. ಅದಕ್ಕೆ ಸರ್ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಬೇಕು, ಸೊ ಶೀಘ್ರವಾಗಿ ಸ್ಪಂದಿಸಿ ಇವರಿಗೆ ಒಂದು ನ್ಯಾಯ ದೊರಕಿಸಿಕೊಡ್ಬೇಕೆನ್ನುವುದು ಕೂಡ ನಾವು ಇಂದು ಸ್ಥಳೀಯ ಒಂದು ಪಂಚಾಯತ್ ಮಾಜಿ ಮೆಂಬರ್ ಆಗಿ ಕೂಡ ನಾವು ಇಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ನಿಮ್ಮ ಹೆಸರು?
ಪಟೇಲ್ ನಾಗೇಶ್ ಕಾರ್ವಿ ಅಂತ ಸರ್.
ಓಕೆ
ಸರ್ ಅಷ್ಟೇ ಅಲ್ಲ ಸರ್, ಇನ್ನೊಂದೇನು ಕೇಳಿದ್ರೆ ಕಡಲಲ್ಲಿ ಹೋಗುವಾಗ ಕೆಲವೊಂದು ಅನಾಹುತ ಆದಾಗ ಕೂಡ ಆಂಬುಲೆನ್ಸ್ ಕೂಡ ಅದೇ ದಾರಿಯಲ್ಲಿ ಬರ್ತಾ ಇತ್ತು ಸರ್. ಅದಕ್ಕೂ ಕೂಡ ಇವಾಗ ತಡೆಗೋಡೆ ಕಟ್ಟಿ ಇವಾಗ ಅದು ಕೂಡ ಇದು ಮಾಡಿದ್ದಾರೆ ಸರ್. ಅದು ಅಷ್ಟೇ ಅಲ್ಲದೆ ಮತ್ತು ದೇವಸ್ಥಾನ, ಗ್ರಾಮದ ದೇವಸ್ಥಾನ ಕೂಡ ಇದೆ, ಅದಕ್ಕೂ ಕೂಡ ಅದೇ ರೋಡ್ ಸೀಮಿತವಾಗಿತ್ತು. ಅದಕ್ಕೆಲ್ಲ ಏನು ಕೇಳಿದ್ರೆ ಮೂರು ದೇವಸ್ಥಾನ ಸಂಬಂಧಪಟ್ಟಿದ್ದು, ಮೂರು ದೇವಸ್ಥಾನ ಇದೆ ಗ್ರಾಮಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲದಕ್ಕೂ ಕೂಡ ತಡೆಗೋಡೆ ಹಾಕಿ ನಮಗೆ ಅನ್ಯಾಯ ಮಾಡ್ತಿದ್ದಾರೆ ಸರ್. ಇದು ಕೂಡ ಗೌರ್ಮೆಂಟ್ ಲ್ಯಾಂಡ್ ಕೂಡ ಅವರು ಒಳಗಡೆ ಇದು ಮಾಡಿಕೊಂಡು ಸಮಾಜಕ್ಕೆ ಮೋಸ ಮಾಡ್ತಿದ್ದಾರೆ ಸರ್. ಮತ್ತೆ
ಓಕೆ, ನೀವು ಸ್ಮಶಾನ ಇದು ಮಾಡುವಾಗ ನಿಮ್ಗೆ ಗೊತ್ತಾಯಿತು ರೆಸಾರ್ಟ್ ಮಾಡ್ತಾ ಇದ್ರ ಅನ್ನಲ್ಲಿ ಹೇಳಿ, ಆವಾಗ ನೀವೇನಾದರೂ ಅಬ್ಜೆಕ್ಷನ್ ಏನಾದರೂ ಹಾಕಿದ್ರಾ?
ಹಾಕಿದ್ರು ಸರ್, ಮೊದಲಿಂದ ಅಬ್ಜೆಕ್ಷನ್ ಆಗ್ತಾನೆ ಬಂದಿದೆ. ಅವರು ಇಲ್ಲ ನಾವು ನಿಮ್ಗೆ ರೋಡ್ ಬಿಟ್ಟು ಕೊಡೋದಿಲ್ಲ, ನೀವು ಎಲ್ಲಿ ಸುಡ್ತೀರಾ ಸುಡಿ ಅಂತ ಹೇಳಿ ಹೇಳಿದ್ರು. ನೀವು ಏನೇ ಮಾಡಿ ನಾವು ಇಲ್ಲೇ ಸುಡ್ತೇವೆ ಅಂತೇಳಿ ನಾವು ಹೇಳ್ತಾನೆ ಬಂದಿವೆ. ಮತ್ತು ಎಲ್ಲ ಏನು ನಮ್ಮದು ಸರ್ಕಾರಿ ಏನಿದೆ ಅವರಿಗೆಲ್ಲ ಕೂಡ ತಹಶೀಲ್ದಾರಿಗಾಗಲಿ ಪಂಚಾಯತಲ್ಲಿ ಎಲ್ಲ ಕಡೆ ನಾವು ಏನೇ ಇದು ಮಾಡಿದ್ರು ಕೂಡ ಅವ್ರು ಯಾವುದೂ ರೆಸ್ಪಾನ್ಸ್ ತಗೊಳ್ಳದೆ ಅದು ಅಲ್ಲಿ ಅಲ್ಲಿ ಮೂಲೆಯಲ್ಲಿ ಆಗ್ತಾ ಇದ್ದಾರೆ ಸರ್.
ಸಾಕ್ಷ್ಯ ನಾಶ ಮಾಡ್ತಿದ್ದಾರೆ.
ಹೌದು. ಇನ್ನೊಂದು
ಸರ್, ನನ್ನ ಹೆಸರು ಹರೀಶ್ ಅಂತ.
ಹಾ, ನಿಮ್ ನಿಮ್ಮ ಹೆಸರು?
ನನಗೆ ನಮ್ಗೆ ಹರೀಶ್ ಅಂತ ನನ್ನ ಹೆಸರು. ನಮ್ಗೆ ಗೊತ್ತಿರೋ ಹಾಗೆ ನಾವು ಇಲ್ಲಿ ಈ ಜಾಗಕ್ಕೆ ನಾವು ಒಂದು ಸ್ಮಶಾನ ಮಾಡಬೇಕು ಅಂತ ನಮ್ಮ ಸುಕುಮಾರ್ ಶೆಟ್ಟರು, ಆಮೇಲೆ ತಹಶೀಲ್ದಾರರು, ಎಲ್ಲ ಪಂಚಾಯತ್ ಮೆಂಬರ್ಸು ಎಲ್ಲರನ್ನ ಇದೇ ಜಾಗದಲ್ಲಿ ಕರೆಸಿ ಅವರ ಸಮ್ಮುಖದಲ್ಲಿ ಮಾತುಕತೆಯಾಗಿ ಇಡೀ ಕೇರಿಯ ಎಲ್ಲ ಮಹಿಳೆಯರು, ಮಕ್ಕಳು, ಹುಡುಗರು ಎಲ್ಲ ಹಳೆ ಹಳೆಯರೆಲ್ಲ ಇದ್ರು, ಎಲ್ಲನೂ ಸೇರಿ ಬಂದು ಸುಕುಮಾರ್ ಶೆಟ್ಟರೆ ಈ ಜಾಗದಲ್ಲಿ ಆಗ್ಬಹುದಾ ಅಂತ ನೋಡಿ ಪರಿಶೀಲನೆ ಮಾಡಿ ಇಲ್ಲಿ ಇದು ಇದು ಗೋರ್ಮೆಂಟ್ ಜಾಗ ಅಂತ ಸಾಬೀತಾಗಿ ತಹಸೀಲ್ದಾರೇ ಈ ಜಾಗದಲ್ಲಿ ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂತ ಹೇಳಿದಾಗ ನಾವು ಇದನ್ನೆಲ್ಲ ಮಾಡಿ ರೆಡಿ ಮಾಡಿ ತುಂಬ ದಿನದಿಂದ ಸಾಗಿಸ್ಕೊಂಡು ಹೆಣನ ಸುಡ್ತಾನೆ ಬಂದಿದ್ದಾರೆ. ಆದರೆ ನಮಗೆ ಗೊತ್ತಿಲ್ಲದೆ ಏಕಾಏಕಾಗಿ ಇಲ್ಲಿಂದ ಎತ್ತಂಗಡಿ ಎತ್ತಂಗಡಿ ಮಾಡಿದ್ದಾರೆ. ನಾವೀಗ ಅವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ನಮಗೆ ಈ ಜಾಗದಲ್ಲಿದ್ದಂಥ ಸ್ಮಶಾನವನ್ನು ನಾವು ಇದೇ ಜಾಗದಲ್ಲಿ ಮಾಡ್ತೇವೆ.
ಇಲ್ಲಿ ವ್ಯವಸ್ಥೆ ವ್ಯವಸ್ಥೆ ಕೂಡ ಒಳ್ಳೆ ಇದೆ.
ಹಾಗೆ ನಮ್ಮ ನಮ್ಮ ಈ ಗ್ರಾಮಕ್ಕೆ ಸಂಬಂಧಪಟ್ಟಂಥ ನವದುರ್ಗಿ ದೇವಸ್ಥಾನ, ಆಮೇಲೆ ಕುಲ ನಾಗ ದೇವಸ್ಥಾನ, ಆಮೇಲೆ ರಮನಾಥ್ ಮಾಮ ಅಂತ ಕುಲ ದೇವಸ್ಥಾನ ಇದೆ.
ಇಲ್ಲಿ
ಆ ಸ ಆ ಮೂರು ದೇವಸ್ಥಾನಕ್ಕೆ ಹೋಗುವಂಥ ಒಂದು ದಾರಿ ಇತ್ತು. ಆ ದಾರಿನೂ ಕೂಡ ಬಂದ್ ಮಾಡಿ ಅಳತೆಗೆ ಮೀರಿದಷ್ಟು ಎತ್ತರದ ಪಾಗರ್ ಕಟ್ ಪಾಗರನ್ನು ಹಾಕಿದ್ದಾರೆ.
ಅದು ಕಟ್ಟಡ ಕಟ್ಟಡ
ಅಷ್ಟು ದುಡ್ಡು ದೊಡ್ಡ ಪಾಗರ್ ಹಾಕ್ಲಿಕ್ಕಿಲ್ಲ. ಪಂಚಾಯತ್ ಅವ್ರ ಹತ್ರ ಕೇಳಿದರೆ ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದೇವೆ ಅಂತಾರೆ, ಕೊಡ್ಲಿಲ್ಲ ಅಂತಾರೆ. ಅಷ್ಟು ದೊಡ್ಡ ಹಾಕ್ಲಿಕ್ಕೆ ಪರ್ಮಿಷನ್ ಇಲ್ಲಲ್ಲ, ಅದಕ್ಕೆ ಪರ್ಮಿಷನ್ ತಗೊಳ್ಬೇಕಿಲ್ಲ, ತಗೊಳ್ಳಿಕ್ಕೆ ಇಲ್ಲ ಅಂತ ಅವ್ರು ಹೇಳ್ತಾರೆ. ಅದು ನಾವು ಕೇಳಿದ್ದೇವೆ, ನಾವು ಮನವಿ ಕೊಟ್ಟಿದ್ದೇವೆ. ನಾವು ಇವಾಗ ಈ ಒಂದು ಮೀಡಿಯಾದವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇದ್ರ ಮುಖಾಂತರ ರಾಜಕೀಯ ರಾಜಕೀಯದವ್ರ ಹತ್ರ ನಮಗೆ ಇದೇ ಜಾಗದಲ್ಲಿ ಆಗಬೇಕು, ನಾವು ಇದೇ ಜಾಗದಲ್ಲಿ ಮಾಡ್ತೇವೆ, ನಮಗೆ ಸೂಕ್ತವಾದ ದಾರಿ ಬೇಕು. ನಾವು ಅಂತಲ್ಲ, ನಮ್ಮ ಹಳೆ ಕಾಲದಿಂದಲೂ ಇದೇ ಜಾಗದಲ್ಲಿ ಎಲ್ಲವನ್ನು ಹೌದು ಹೌದು
ಒಂದು ಇನ್ನೂರು ಮುನ್ನೂರು ವರ್ಷದಿಂದ ಕೂಡ ನೀವು ಇಲ್ಲೇ ನೆಲೆಸೋದವರು. ಇದೇ ಜಾಗ ಕೂಡ ಸ್ಮಶಾನ ಅಂತ ಕನ್ಸಿಡರ್ ಮಾಡಿ ಆಗಿದೆ.
ಮಾಡಿ ಆಗಿದೆ, ಇದೇ ಜಾಗದಲ್ಲಿ ಇದಾಗಿದೆ.
ಬಟ್ ಈಗ ಹಾ
ಈಗ ಅನ್ಯಾಯ ಆಗಿದೆ, ನಮ್ಗೆ ಈ ಜಾಗದಲ್ಲಿ ಬೇಕು. ನಾವು ಯುವಕರು ಇವಾಗ ಸೇರ್ಕೊಂಡು ಎಲ್ಲೇ ಮಾಡ್ಲಿಕ್ಕೂ ರೆಡಿ ಇದ್ದೇವೆ. ನಮಗೆ ಅದಕ್ಕೆ ಸೂಕ್ತವಾದ ದಾರಿ ಬೇಕು.
ಸರ್ ಇನ್ನೊಂದು ಎಲ್ಲ ಅಧಿಕಾರಿಗಳು ಇದರೊಳಗೆ ಶಾಮೀಲಾಗಿದ್ದಾರೆ ಅಂತ ಅನ್ಕೊಂಡಿದ್ವಿ ಸರ್.
ಹ್ಮ್
ಯಾಕೆ ಹೇಳಿದ್ರೆ ಯಾರು ರೆಸ್ಪಾನ್ಸ್ ಇಲ್ಲ ಸರ್. ಇದೇ ಥರ ಆದರೆ ಮುಂದಿನ ದಿನಗಳಲ್ಲಿ ನಾವು ಹೆಣ ಕೂಡ ಪಂಚಾಯತ್ ಎದುರುಗಡೆನೇ ಸುಳಿ ಸರ್.
ಈಗ ಸ್ಥಳಕ್ಕೆ ವಿ ಎ ಮತ್ತೆ ತಹಶೀಲ್ದಾರ್ ಯಾರಾದರೂ ಬಂದಿದ್ರ ಈಗ ನೀವು ಕಂಪ್ಲೇಂಟ್ ಮಾಡಿದ?
ಯಾರು ಬರಲಿಲ್ಲ ಸರ್. ಅವ್ರಿಗೆ ಹೇಳಿದ್ವಿ, ಅವ್ರು ಹೇಳಿದ್ರು ಅದನ್ನ ಕೆಲಸ ನಿಲ್ಲಿಸಿ ಅಂತ ಹೇಳಿದಾಗ ಅವ್ರು ಹೇಳಿದ್ರು ಇವಾಗ ಜಸ್ಟ್ ಮೀಟಿಂಗ್ ಆಗಿದೆ, ಮೀಟಿಂಗ್ ಮತ್ತೆ ಲೇಟ್ ಇದೆ, ಅಲ್ಲಿ ತನಕ ನೀವು ಕೆಲಸ ನಿಲ್ಲಿಸಿ ಅಂತ ಹೇಳಿದ್ರು ಕೂಡ ಅಡ್ಡಿಲ್ಲ ಸರಿ ನಿಲ್ಲಿಸ್ತೇವೆ ಅಂತ ಹೇಳಿದ್ರು.
ಹ್ಮ್
ಬಟ್ ಯಾವುದು ಯಾರು ಬಂದು ಅದನ್ನು ನೋಡಿ ಕೆಲಸ ನಿಲ್ಲಿಸಿಲ್ಲ.
ಕೆಲಸ ಆಗ್ತಾನೆ ಇದೆ.
ಆಕ್ಷೇಪ ಹಾಕಿದ್ದಾರೆ, ಆಕ್ಷೇಪ ಅವರು ಹಾಕಿದ್ದಾರೆ.
ಹ್ಮ್ ಹ್ಮ್
ಆಕ್ಷೇಪ ಹಾಕಿದ್ರು ಕೂಡ ಅವರು ಅದಕ್ಕೆ ಯಾವುದೇ ರೀತಿ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಮತ್ತು ಇಲ್ಲಿ ಸಿ ಆರ್ ಜೆಡ್ ಕಾನೂನು ಪ್ರಕಾರ ಏನಂತ ಹೇಳಿದ್ರೆ ಇದು ಫಸ್ಟ್ ಝೋನ್ ಅಂತ ಬರುತ್ತೆ. ಈ ಫಸ್ಟ್ ಝೋನಲ್ಲಿ ಏನಂತ ಹೇಳಿದ್ರೆ ಇಲ್ಲಿ ಇನ್ನೂರು ಮೀಟರ್ ಒಳಗಡೆ ಯಾವುದೇ ರೀತಿಯ ಯಾವುದು ಪರಿಸರ ಇಲಾಖೆಯ ಪರ್ಮಿಷನ್ ಇಲ್ಲ ಪರ್ಮಿಷನ್ ಇಲ್ಲ ಪರಿಸರ ಇಲಾಖೆಯ ಪರ್ಮಿಷನ್ ಇಲ್ಲದೆ ಅಷ್ಟು ಮತ್ತು ಅಷ್ಟು ಎತ್ತರದಲ್ಲಿ ಎತ್ತರದ ಒಂದು ಇದು ಪಾಗರ್ ಕಟ್ಟಲಿಕ್ಕೆ ಅವಕಾಶ ಇಲ್ಲ.
ಪರ್ಮಿಷನ್ ಇಲ್ಲ ಅವಕಾಶ ಇಲ್ಲ. ಮತ್ತೆ ಅಕ್ಕಪಕ್ಕದಲ್ಲಿ ಮನೆಯಲ್ಲಿದ್ದರೂ ಕೂಡ ಅವರಿಗೆ ಪರ್ಮಿಷನ್ ಕೊಡ್ಲಿಕ್ಕಿಲ್ಲ,
ಪಂಚಾಯತಲ್ಲಿ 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 ಇವರು ಫಸ್ಟ್ ಪ್ರಾರಂಭಿಕದಲ್ಲಿ ಪಂಚಾಯತಲ್ಲಿ ಹೋಗಿ ಕೇಳಿದಾಗ ಪಂಚಾಯತ್ನವರು ಹೇಳಿದರು, ಇಲ್ಲ ಪರ್ಮಿಷನ್ ಯಾವುದು ಗ್ರಾಂಟ್ ಆಗಲಿಲ್ಲ ಅವರಿಗೆ, ನಾವು ಪಂಚಾಯತಿಂದ ಕೊಡ್ಲಿಕ್ಕೆ ಬರುವುದಿಲ್ಲ, ಆದರೆ ಯಾವುದೇ ಆಕ್ಷೇಪ ಬರಲಿಲ್ಲ ಅಂತ ಹೇಳಿದ್ರು. ಆದರೆ ಮಕ್ಕಳೆಲ್ಲ ಸೇರಿಕೊಂಡು ಆಕ್ಷೇಪ ಕೊಟ್ಟರೂ ಕೂಡ ಅದರ ಬಗ್ಗೆ ಅವರು ತಡೆ ಒಡ್ಲಿಲ್ಲ
ಈಗ ಯಾವುದೇ ಇದು
ಕೊಡ್ತಾ ಇಲ್ಲ.
ತಡೆ ಒಡ್ಲಿಲ್ಲ.
ಅದು ಕೇಳಿ
ಈಗ ಆದರೂ ಕಟ್ತಾನೆ ಇದ್ದಾರೆ ಬಿಟ್ಟಿದ್ರೆ ಅದಕ್ಕೆ ಯಾವುದು ಯಾವ ಕಾರಣದಿಂದ ಆ ಥರ ಮಾಡ್ತಾ ಇದ್ದಾರೆ?
ಹ್ಮ್
ಈಗ ಪಂಚಾಯತ್ ಅಂತ ಹೇಳಿದರೆ ಒಂದು ಸ್ಥಳೀಯ ಸಂಸ್ಥೆ ಅಂತ ಹೇಳಿದರೆ ಒಂದು ವಿಧಾನಸೌಧ ಇದ್ದಾಗೆ, ಹೌದಾ? ಈ ಸ್ಥಳೀಯ ಅವರು ನಮಗೆ ಏನಿದ್ರೂ ಕೂಡ ಪಂಚಾಯತಿಗೆ ಅವರು ಹೋಗಿ ಬೇಡಿಕೆ ನೀಡುವಂಥದ್ದು. ಪಂಚಾಯತ್ನವರು ಅದಕ್ಕೆ ಸರಿಯಾದಂಥ ಒಂದು ರೆಸ್ಪಾನ್ಸ್ ಕೊಡೋದಿಲ್ಲ ಅಂದರೆ ಮತ್ತೆ ಯಾರು ಬರ್ತಾರೆ?
ಮತ್ತೆ ಯಾರ ಹತ್ರ ಕೇಳಬೇಕು?
ಯಾರ ಹತ್ರ ಕೇಳಬೇಕು?
ಸರಿ ಸರಿ,
ಅದನ್ನು ಇದು ಇದನ್ನು ಅವರು ಒತ್ತಿ ಕೇಳ್ತಾರೆ. ನಮಗೆ ನೋಡಿ, ನಾವು ನಮ್ಮ ಸಮಸ್ಯೆಗೆ ಸ್ಥಳೀಯ ಪಂಚಾಯತ್ನವರೇ ನಮ್ಗೆ ಸರಿ ಸ್ಪಂದನೆ ಕೊಡದೇ ಇದ್ದರೆ ನಾವು ಯಾರ ಹತ್ರ ಹೋಗಿ ಕೇಳುವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅಧಿಕಾರಿಗಳು ಬಂದುಕೊಂಡು ಶೀಘ್ರವಾಗಿ ಇದನ್ನು ಜಿಲ್ಲಾಧಿಕಾರಿ ಆಗಲಿ
ಗಮನ ತಗೊಳ್ಬೇಕು.
ಗಮನ ತಗೊಳ್ಬೇಕು. ಇದು ಏನಿದೆ ಆಸ್ it is ಹಾಗೆ ಇರಬೇಕು, ನೀವು ಇದನ್ನೇ ಮುಂದುವರಿಸ್ಬೇಕಲ್ವಾ?
ತಹಶೀಲ್ದಾರ್. ಹೌದು ಹೌದು, ಅದೇ ಇದು ಮೂಲಭೂತ ಮೂಲಭೂತ ಸೌಕರ್ಯಗಳ ಅನುಕೂಲ ಮಾಡಿಕೊಡ್ಬೇಕು.
ಓಕೆ ಸರ್, ನೀವು ನೀವು ಹಾಂ ಈಗ ನಮ್ಮೊಂದಿಗೆ ಗುಜ್ಜಾಡಿ ನಮ್ಮ ದಲಿತ ಮುಖಂಡರಾದ ಮಂಜುನಾಥ್ ಗುಜ್ಜಾಡಿ ಅವರಿದ್ದಾರೆ. ಹೇಳಿ ಸರ್, ಈಗ ನೀವು ಇಲ್ಲೇ ನೋಡಿದವರು, ಈ ಭಾಗದಲ್ಲಿ ಸಂಚಾರ ಮಾಡಿದವರು, ಏನು ಹೇಳ್ತೀರಾ ಹೇಳಿ?
ಇಲ್ಲಿ ಗೊಂದಲದ ಸಮಯದಿಂದಲೂ ನಾನು ಸಕ್ರಿಯವಾಗಿ ಈ ಗೊಂದಲದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ಈಗಾಗಲೇ ಹೆಚ್ಚಿನ ಒಂದು ಮೀನುಗಾರಿಕೆ ಮಾಡಿಕೊಂಡು ಬಂದಿರುವಂಥ ಒಂದು ಕಾರ್ವಿ ಜನಾಂಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿರುವುದರಿಂದ ಅವರಿಗೆ ಏನೇ ಒಂದು ಅವಘಡ ಆಗಲಿ ಅಥವಾ ಏನೇ ಒಂದು ತೊಂದರೆ ಆದಲ್ಲಿ, ಮರಣ ಹೊಂದಿದಲ್ಲಿ ಅವರು ದಹನವನ್ನು ಇಲ್ಲೇ ಮಾಡಬೇಕಂತೇಳಿ ಒಂದು ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ ಅವರ ಸ್ವಂತ ಖರ್ಚಿನಲ್ಲಿ ಒಂದು ಮಶಾನವನ್ನು ಸಡ್ಡು ಹಾಗೆ ಮಾಡಿಕೊಂಡು ಕಟ್ಟಿರುತ್ತಾರೆ. ಇಲ್ಲಿ ಒಬ್ಬ ಬಂಡವಾಳಶಾಹಿ ಈ ಜಾಗವನ್ನು ಪರ್ಚೇಸ್ ಮಾಡಿ ಈ ಜಾ ಜಾಗಕ್ಕೆ ಆ ಮಶಾನವನ್ನು ತೆಗೀರಿ, ನನ್ನ ಜಾಗಕ್ಕೆ ಇದು ತೊಂದರೆ ಆಗ್ತದೆ ಅಂತ ಹೇಳಿ ಅವರು ಬೇಡಿಕೆ ಇಟ್ಟಾಗ, ಇದು ನಮ್ಮ ಪೂರ್ವಿ ಪೂರ್ವಿಕರು ಮಾಡಿಕೊಂಡಂಥ ಬಂದಂಥ ಜಾಗ ಇದು ದಫನಕ್ಕೆ ಮತ್ತು ದಹನಕ್ಕೆ, ಅದಕ್ಕೋಸ್ಕರ ನಾವು ಇಲ್ಲಿ ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ ಅಂತ ಹೇಳಿ ಇವರು ಕಡ್ಡಾಯವಾಗಿ ಅವರು ಆ ಬಂಡವಾಳಶಾಹಿಗೆ ಹೇಳಿರುತ್ತಾರೆ.
ಮದ್ಗದಲ್ಲಿ
ಈಗ ಖಾಸಗಿಯವರು ಅವರ ಖಾಸಗಿ ಜಾಗ ಬಿಟ್ಟು ಸರ್ಕಾರಿ ಜಾಗನ ಯಾರಿಗೆ ಯಾಕೆ ಎಕ್ವೈರಿ ಯಾಕೆ ಮಾಡ್ಕೊಂಡ್ರು ಅವರು?
ಈಗ ಇದು ಸರ್ಕಾರಿ ಜಾಗ ಮದಗ, ಇದು ಈಗಾಗಲೇ ಈ ಸ್ಥಳೀಯರೆಲ್ಲ ಸೇರಿಕೊಂಡು ಗ್ರಾಮ ಪಂಚಾಯಿತಿ, ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿ ಇವರಿಗೂ ಸಹ ಮನವಿಯನ್ನು ಮಾಡಿಕೊಂಡಿದ್ದಾರೆ ಇವರು.
ಹ್ಮ್
ಆದರೆ ಇವತ್ತು ಯಾವುದೇ ಒಂದು ಸರ್ಕಾರ ಇಲಾಖೆಯಿಂದಾಗಲಿ ಇಲ್ಲಿ ಮಶಾನವನ್ನು ತೆರವುಗೊಳಿಸಿ ಅಂತ ಹೇಳಿ ಯಾವುದೇ ಲಿಖಿತವಾಗಲಿ ಯಾವುದೇ ಮೂಲಕ ಅವರಿಗೆ ಹೇಳಲಿಲ್ಲ. ಆದರೆ ಏಕಾಏಕಿಯಾಗಿ ಇಲ್ಲಿದ್ದ ಮಶಾನವನ್ನು ರಾತ್ರೋರಾತ್ರಿ ಸ್ಥಳಾಂತರಗೊಳಿಸಿದ್ದಾರೆ.
ಹಾಂ,
ಈ ಸ್ಥಳಾಂತರಗೊಳಿಸಿದವರು ಯಾರು?
ಯಾರು ಅದು ಬೇಕಾಗ ಅದು ಅವರಿಗೆ ಹಕ್ಕು ಕೊಟ್ಟವ್ರು ಯಾರು?
ಅದು ಮುಖ್ಯ. ಈ ಸ್ಥಳಾಂತರಗೊಳಿಸಿದರ ಮೇಲೆ ಒಂದು ಎರಡನೇದಂತ ಹೇಳಿದರೆ, ಇಲ್ಲಿ ಕಂಪೌಂಡ್ ವಾಲ್ ಕಟ್ಟುವಾಗ ಸರ್ಕಾರಿ ಜಾಗಕ್ಕೆ ಬರುವ ಜಾಗ ಎಲ್ಲಿದೆ?
ಮದಗವೋ ಅಥವಾ ಮಶಾನಮೋ ಇನ್ನಿತರ ಯಾವುದೇ ಒಂದಾಗಲಿ ಸುತ್ತ ಕಂಪೌಂಡ್ ಖಾಸಗಿಯವರು ಮಾಡಿಕೊಂಡ್ರೆ ಈ ಸರ್ಕಾರಿ ಜಾಗಕ್ಕೆ ಬರುವ ದಾರಿ ಯಾವುದು?
ಹೌದು,
ಇದನ್ನು ತಹಸೀಲ್ದಾರ್ ಆಗಲಿ ಬಿ ಎ ಆಗಲಿ ಯಾರೂ ಇದನ್ನು ಗಮನ ಹರಿಸಿಲ್ಲ ಗಮನ ಹರಿಸಿಲ್ಲ. ಯಾಕಂತ ಹೇಳಿದರೆ ಇವರು ಪಂಚಾಯತ್ ಪರ್ಮಿಷನ್ ಕೊಡುವಾಗ ಪಂಚಾಯತ್ ಒಬ್ಬ ಲೆಟ್ರ್ ಮೇಲೆ ಪಂಚಾಯತ್ ಪರ್ಮಿಷನ್ ಕೊಡೋದಲ್ಲ, ಸ್ಥಳಕ್ಕೆ ಬಂದು ವಿ ಆರ್ನ ಕರ್ಕೊಬಂದು ಸರ್ಕಾರಿ ಜಾಗ ಇದೆಯೋ ಇಲ್ವೋ, ಸ್ಥಳೀಯರಿಗೆ ಅನ್ಯಾಯ ಆಗ್ತಾ ಇದೆಯೋ ಇಲ್ವೋ ಅಂತೇಳಿ ಪರಿಶೀಲನೆ ಮಾಡಿ ಅವರಿಗೆ ಪರ್ಮಿಷನ್ ಕೊಡಬೇಕು. ಈಗ ಸುತ್ತ ಕಂಪೌಂಡ್ ಆದ ನಂತರ ಈ ಸ್ಥಳೀಯರು ಸರ್ಕಾರಿ ಜಾಗಕ್ಕೆ ಬರುವ ಜ ಬರುವುದು ಎಲ್ಲಿಗೆ, ಅಥವಾ ಸರ್ಕಾರಿ ಅಧಿಕಾರಿ ಬರುವುದು ಎಲ್ಲಿಗೆ? ಈ ಮದಗ ಆದರೆ ಮದಗನ್ನೇ ಅಭಿವೃದ್ಧಿಗೊಳಿಸೋದಾದರೆ ಬರುವುದಾದರೂ ಹೇಗೆ?
ಈಗ
ಇದನ್ನು ಮತ್ತೊಂದು ವಿಚಾರ ಅಂತ ಹೇಳಿದರೆ, ಈ ಕಾರ್ವಿ ಜನಾಂಗದ ಒಟ್ಟಿಗೆ ಒಬ್ಬ ದಲಿತ ಮುಖಂಡ ಅಂತೇಳಿ ಸತೀಶ್ ಕಂಚಗೋಡ್ ಇವರು ಮುತುವರ್ಜಿ ವಹಿಸ್ಕೊಂಡು ಪ್ರತಿಯೊಂದು ಇದಕ್ಕೆ ಬಂದು ಈ ಮಶಾನ ಆಗಲಿಕ್ಕೆ ಇಲ್ಲೇ ಸ್ಥಳಾಂತರಗೊಳಿಸಬಾರ್ದು ಅಂತೇಳಿ ಹೋರಾಟ ಕೊಟ್ಟವರು ಅವರೇ. ಈಗ ಕಂಪೌಂಡಿಗೆ ಎದುರು ನಿಂತ್ಕೊಂಡು ಮಾಡುವವರು ಅವರೇ. ಇದರ ಒಳಮರ್ಮ ಏನಂತೇಳಿ ಈ ಮುಗ್ಧ ಜನರಿಗೆ ಗೊತ್ತಿಲ್ಲ. ಅದು ಮುಗ್ಧ ಜನರಿಗೆ ಸತೀಶ್ ಕಂಚಗೋಡೆ ಹೇಳಬೇಕು. ಯಾಕಂತ ಹೇಳಿದ್ರೆ ನಾನೊಬ್ಬ ದಲಿತ ಮುಖಂಡ ಅಂತೇಳಿ ವಿಡಿಯೋ ಮಾಡ್ಕೊಂಡು ಹೇಳುವುದು ಮುಖ್ಯ ಅಲ್ಲ. ಒಬ್ಬ ಹೋರಾಟಗೊಂಡ ಮೇಲೆ ಆ ಹೋರಾಟದ ಅವರ ಹಿಂದ್ಗಡೆನೇ ಇರಬೇಕು ಅಥವಾ
ನ್ಯಾಯೋಚಿತವಾಗಿರಬೇಕು.
ಹೌದು,
ಮುಂದ್ಗಡೆ ಇರಬೇಕು. ಒಬ್ಬ ದಲಿತ ಮುಖಂಡ ಅಂತ ಹೇಳಿದ ಕೂಡಲೇ ಅವನು ನ್ಯಾಯಯುತವಾಗಿ ಇದ್ದರೆ ಮಾತ್ರ ಅವನು ದಲಿತ ಮುಖಂಡ ಆಗಿರ್ತಾನೆ. ಅಂಬೇಡ್ಕರ್ ಹೇಳಿದ್ದು ಅದೇ, ತಾನೊಬ್ಬನೇ ಹೋರಾಟ ಮಾಡಿದ್ದು. ಅಂಬೇಡ್ಕರು ಯಾರು ಶೋಷಣೆಗೆ ಒಳಗಾಗ್ದಾರೋ ಅವರಿಗೆ ಬೆನ್ನಿಂದ ನಿಂತು ಒಬ್ಬರೇ ಹೋರಾಟ ಮಾಡಿ ನಮ್ಮ ಜನಾಂಗಕ್ಕೆ ಇನ್ನು ಮುಂದೆ ಅನ್ಯಾಯ ಆಗಬಾರ್ದು ಅಂತೇಳಿ ಸಂವಿಧಾನದಲ್ಲೇ ಬರೆದಿಟ್ಟು ಅದನ್ನು ನಾವು ದುರುಪಯೋಗ ಪಡಿಸ್ಕೊಳ್ಬಾರ್ದು ಸತೀಶ್ ಕಂಚಗೋಡ್ ಅವರೇ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಅದೇ ಒಬ್ಬ ಖಾಸಗಿ ವ್ಯಕ್ತಿ ನಿಮ್ಮಲ್ಲಿಯೇ ಬಂದು ಆಂಬ್ಯುಲೆನ್ಸ್ ಕೊಡ್ತೇವೆ ನಾವು ಅವರಿಗೆ, ಇದನ್ನು ತೆರವುಗೊಳಿಸಿ ಅಂತ ಹೇಳಿದ್ರು ನೀವು ಒಪ್ಪಲಿಲ್ಲ. ಬೇರೆ ಒಂದು ಜಾಗವನ್ನು ನೀವು ಪರ್ಚೇಸ್ ಮಾಡಿ ಆ ಹಣ ನಾನೇ ಕೊಡ್ತೆ, ಅಲ್ಲಿ ಮಶಾನ ಮಾಡಿ ಇದು ತೆರವುಗೊಳಿಸಿ ಅಂತ ಹೇಳಿದ್ರು, ಅದು ನೀವೇ ಒಪ್ಪಿಲ್ಲ. ಇವತ್ತು ಇಷ್ಟೆಲ್ಲ ಮಾಡಿದವರು ಈಗ ಏಕೆ ಏಕೆಯಾಗಿ ಆ ಕಾಮಗಾರಿಯನ್ನು ನೀವೇ ಮುತುವರ್ಜಿ ಮಾಡಿಕೊಂಡು ಮಾಡಲಿಕ್ಕೆ ಕಾರಣ ಏನು? ಇದು ಮುಗ್ಧ ಜನರಿಗೆ ತಿಳಿಸ್ಬೇಕು. ಅದನ್ನು ಬಿಟ್ಟುಕೊಂಡು ಇವತ್ತು ಸರ್ಕಾರಿ ಜಾಗದಲ್ಲಿ ಯಾವುದೇ ಅಧಿಕಾರಿಯವರ ಅಬ್ಜೆಕ್ಷನ್ ಇಲ್ಲದಿದ್ದರೂ ಸಹ ಏಕೆ ಏಕೆ ತೆರವುಗೊಳಿಸಿದಂತಾದ ಮೇಲೆ ಇವತ್ತು ಗ್ರಾಮ ಪಂಚಾಯಿತು ಮತ್ತು ತಹಸೀಲ್ದಾರರು ಇಬ್ಬರು ಸೇರಿಕೊಂಡು ಅವರ ಮೇಲೆ ಸುಮೋಟೋ ಕೇಸ್ ಹಾಕಿ ಅದನ್ನು ಯಾಕೆ ಮಾಡಿದ್ರು ಅಂತೇಳಿ ಸರ್ಕಾರಿ ಜಾಗದಲ್ಲಿರುವ ಪ್ರಾಪರ್ಟಿಯನ್ನು ಅಂತ ಹೇಳಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ತಾಕತ್ತಿದ್ರೆ ನೀವು ಅಧಿಕಾರಿಗಳು ತಹಸೀಲ್ದಾರ್ ಆಗಲಿ ಅಥವಾ ಗ್ರಾಮ ಪಂಚಾಯಿತಿ ಆಗಲಿ, ಅವರು ತಾಕತ್ತಿದ್ರೆ ಒಬ್ಬ ಅಧಿಕಾರಿ ನಿಷ್ಠಾವಂತ ಅಂತ ಆದರೆ ಅವನು ಸುಮೋಟೋ ಕೇಸ್ ಹಾಕಬೇಕು. ಯಾಕಂತ ಹೇಳಿದ್ರೆ ಸಾರ್ವಜನಿಕರು ಮಾಡಿದಂಥ ಸ್ವತ್ತನ್ನು ಇವತ್ತು ನಾಶ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ರೀತಿಯಲ್ಲಿ ಆಗಬೇಕಂತೇಳಿ
ಖಂಡಿತ ಅವಕಾಶ ಇದೆ. ಹೌದು ಹೌದು
ತಪ್ಪು ಮಾಹಿತಿ ಕೊಟ್ಟುಕೊಂಡು ಜನರನ್ನೆಲ್ಲ ಯಾಮಾರ್ತಿದ್ದಾರೆ.
ಹೇಳ್ತೀನಿ.
ಹೌದು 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 ಹೌದು
ಯಾಕಂತ ಹೇಳಿದ್ರೆ ಒಂದು ವೇಳೆ ಇದು ಮಶಾನಕ್ಕೆ ನಿಮಗೆ ಅಧಿಕೃತವಾಗಿ ಕೊಡಲಿಕ್ಕೆ ಬಾರದೇ ಇದ್ದರೆ ಇದ್ದುದನ್ನು ಯಾಕೆ ಹಾಳಾಗಿದೆ? ಅದು ಮಾಡಿದವರು ಯಾರು?
ಅದನ್ನು ನೀವು ಪತ್ತೆ ಹಚ್ಚಿ ಅದರ ಬಗ್ಗೆ ನೀವು ಕ್ರಮ ತಗೊಳ್ಳಿ ಅಂತೇಳಿ ಈ ಜನರ ಪರವಾಗಿ ನಾನು ಬೇಡಿಕೆ ಇಡ್ತಿದ್ದೇನೆ.
Thank you thank you. ಈಗ ಉಡುಪಿ ಜಿಲ್ಲೆಯಲ್ಲಿ ಕಾರ್ವಿ ಸಮಾಜ ಅಂತ ಹೇಳಿದ್ರೆ ಸಾಮಾಜಿಕವಾಗಿ ಮತ್ತು ಧಾರ್ಮಿಕತೆಯಲ್ಲಿ ಸುಮಾರು ಮುಂಚೂಣಿಯಲ್ಲಿರುವವರು. ಬಹುಶಃ ಅವರ ನಂಬಿಕೆನ ಇಂಥ ಖಾಸಗಿ ವ್ಯಕ್ತಿಗಳು ಅದನ್ನು ಎನ್ಕ್ಯಾಶ್ ಮಾಡ್ಕೊಂಡಿದ್ದಾರೆ. ಬಹುಶಃ ಅವರು ಯಾವುದು ಕೂಡ ಇಲ್ಲ ಅಂತ ಹೇಳುವುದಿಲ್ಲ, ಎಲ್ಲದೂ ಕೂಡ ನಮ್ಮಿಂದ ಆಗತ್ತೆ ಅಂತ ಮುಂದೆ ಹೋಗ್ತಾ ಇದ್ದಾರೆ. ಹಾಗಾಗಿ ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರ ನಂಬಿಕೆಯನ್ನ ಇವರು ಹಾಳು ಮಾಡಿದ್ದಾರೆ.
ನಾವಿಲ್ಲಿ ಸುಮಾರು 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 ಒಂದು ನಮ್ಮ ಪೂರ್ವಜರಿಗಿಂತ ಮೊದಲೇ ಅವರೆಲ್ಲ ಇದು ಮಾ ದಫನ ಮಾಡ್ತಿದ್ರು, ದಹನ ಮಾಡ್ತಿದ್ರು. ಇಲ್ಲಿ ಇಲ್ಲಿ ನಮಗೆ ಏಕಾಏಕಿ ನೀವು ರೆಸಾರ್ಟ್ ಮಾಡ್ಕೊಂಡು ಬಂದರು ಅವರು. ರೆಸಾರ್ಟ್ ಮಾಡ್ಕೊಂಡು ಬಂದ್ರ ಮೇಲೆ ನಾವಿಲ್ಲಿ ಸುಡುವಾಗ ಅವ್ರಿಗೆ ಮತ್ತೆ ಪ್ರಾಬ್ಲಮ್ ಆಗುತ್ತಲ್ಲ,
ನಿಮ್ಗೆ ಆಕ್ಚುಲಿ ರೆಸಾರ್ಟ್ ಅಂದ್ರೆ ಏನಂತ ಗೊತ್ತಿಲ್ಲ, ಏನೋ ಒಂದು ಹಾ ಹಾ ಸರಿ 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 ಹೌದೌದೌದು ಹೌದೌದೌದೌದು
ಗೊತ್ತಿಲ್ಲ. ಹೌದು, ನಮ್ಮ ಕಂಡಾಗೆ ಸಿಂಪಲ್ ಆಗಿ ಬರ್ತು ಹೋಗ್ಲಿ ನಿಲ್ಸ್ಕೊಂಡಿದ್ದು. ಕಡೆಗೆ ಗೊತ್ತಾಯ್ತು ನಮಗೆ ಇವಾಗ ಅಂತ ಹೇಳಿದ್ರೆ ಅರೆ ಬರೆ ಡ್ರೆಸ್ ಆ ಥರ, ಮತ್ತು ಇಲ್ಲೆಲ್ಲ ಮತ್ತು ಉಳಿದ ಪುಳ ಅನ್ನ ಮತ್ತು ಬೇಯಿಸಿದ ಮಾಂಸ ಎಲ್ಲ ಇದ್ದರೆ ಹಾಗೆ ಸಮುದ್ರದ ಅಲ್ಲಲ್ಲಿ ಬಿಸಾಡೋದು, ಅದು ನೆಕ್ಸ್ಟ್ ಅದು ನಾಯಿ ಎಲ್ಲ ಕಚ್ಚಿ ಒಂದು ಮನಸ್ಸಿಗೆಲ್ಲ ನೆಕ್ಸ್ಟ್ ಪ್ರಾಬ್ಲಮ್ ಆಗುತ್ತಲ್ಲ, ಅದೆಲ್ಲ ಆಗಬಾರ್ದು ಅಂತ ನಮ್ಮ ಕೋರಿಕೆ.
ಖಂಡಿತ ಹಾಕಿದ್ದು ಹೌದೌದು ಖಂಡಿತ ಖಂಡಿತ.
ಏನು ಸರ್, ಇದೇ ಥರ ಆದರೆ ಸರ್ ಮುಂದಿನ ದಿನಗಳ ಪಂಚಾಯತ್ ಎದುರುಗಡೆನೇ ನಾವು ಹೆಣ ಸುಡಬೇಕಾಗುತ್ತೆ ಸರ್. ನಾನು ಲಾಸ್ಟ್ ಟೈಮು ಅಲ್ಲಿ ಪಂಚಾಯತಲ್ಲಿ ಕೂಡ ಹೇಳಿ ಬಂದಿದ್ದೇವೆ, ಇದೇ ಥರ ನೀವು ಮೂಲೆ ಇದು ನಾವು ಕೊಟ್ಟಿದ್ದನ್ನು ಏನೋ ಅರ್ಜಿ ಕೂಡ ನೀವು ಮೂಲೆಯಲ್ಲಿ ಮೂಲೆಯಲ್ಲಿ ಹಾಕಿದರೆ ನಾಳೆ ದಿನಗಳೇ ನಾವು ಇಲ್ಲೇ ಹೆಣ ತಂದು ಸುಡ್ತೇವೆ ಅಂತ ಹೇಳಿ ಕೂಡ ಬಂದಿದೆ ಸರ್. ಇದು ಕೂಡ ಅವ್ರ ಗಮನಕ್ಕಿರಲಿ ಅಂತ. ಇದು ಬಿಟ್ಟರೆ ನಮಗೆ ಬೇರೆ ಜಾಗ ಇಲ್ಲ.
ಸರ್, ಇದ್ದದೊಂದು ಮಶಾನನ್ನೇ ತೆಗೆದಾಕ್ರೆ ನಾವು ಎಲ್ಲಿ ಹೋಗಿ
ಇಲ್ಲಿ ಮತ್ತೆ
ಎಲ್ಲಿ ಹೋಗಿ ಹಣ ಸುಡಬೇಕು?
ಹೆಣ ಸುಡು ಸರ್?
ಖಂಡಿತ.
ಈಗ ನಮಗೆ ಉಳಿದ ಒಂದು ಪ್ಲೇಸ್ ಅಂದ್ರೆ ಸ- ಅಲ್ಲಿ ಪಂಚಾಯತ್ ಹತ್ರ ಹೋಗಿ ನಾವು ಹೆಣ ಸುಟ್ಟು ಅವ್ರಿಗೆ ಒಂದು ತೋರಿಸ್ಬೇಕು ಸರ್. ಮತ್ತೆ ಯಾವುದು ಸ್ಮಶಾನ ನಮ್ಗೆ ಒಂದು ಮೂಲಭೂತ ಸೌಕರ್ಯನ ಕೊಡೋಕ್ಕಾಗಿಲ್ಲ ಆದ್ರೆ ಮತ್ತೆ ಯಾವುದಕ್ಕೆ ನಾವು ಏನು ಕೆಲಸ ಮಾಡ್ತಾರೆ ಸರ್?
ಮತ್ತೆ ಇವ್ರು ಏನು ಕೆಲಸ ಮಾಡ್ತಾರೆ? ಖಂಡಿತ ಖಂಡಿತ
ನಮಗೆ ಒಂದು ಅನ್ಯಾಯ ಆಗಿದೆ ಸರ್, ಅದಕ್ಕೆ ನ್ಯಾಯ ಬೇಕಂತ ನಾವು ಇದು ಮಾಡ್ತೀವಿ ಸರ್.
ನ್ಯಾಯ ಬೇಕು ಅಷ್ಟೆ.
ರಾಜ್ಯ ಮಟ್ಟದ ರಾಜ್ಯ ಮಟ್ಟದ ಒಬ್ಬರ ಮಿನಿಸ್ಟರ್ ಹೆಸರು ಹೇಳ್ಕೊಂಡು ಅವರು ಇದು ಈ ಥರ ಎಲ್ಲ ಮಾಡ್ತಿದ್ದಾರೆ.
ನಿಮ್
ನನ್ನ ಜನರಿಗೆಲ್ಲ ಮೈ ಮುಗ್ಧ ಜನರಿಗೆ ಗೊತ್ತಾಗೋದಿಲ್ಲ, ನಮಗೆಲ್ಲ ಗೊತ್ತಾಗೋದಿಲ್ಲಲ್ಲ.
ಖಂಡಿತ ಖಂಡಿತ.
ಹಾಗಾಗಿ ಅವರಿಗೆ ಹೆಸರು ಡಿ ಡಿ ಕೆ ಶಿವಕುಮಾರ್ ಅಕ್ಕನ ಮಗ ಅಂತ ಹೇಳ್ತಾರೆ.
ಹೆಸರು ಹೇಳಿ, ಹೆಸರು ಹೇಳಿ.
ಡಿ ಕೆ ಶಿವಕುಮಾರ್ ಅಂದ್ರೆ ಅವ್ರದ್ದು ಫ್ಯಾಮಿಲಿ ಅಲ್ಲ, ಅದು ಡಿ ಕೆ ಶಿವಕುಮಾರ್
ಅವರು ಮತ್ತು ನಾನು ನಾನು
ಹ್ಮ್
ಆಗುತ್ತೆ ಅದು.
ದೂರದ ಮಾಹಿತಿಯಿಂದ ಕೇಳಿದಾಗ ಅವ್ರು ಏನು ಹೆಸರು ಹೇಳಿದ್ದಾರೆ, ಅವರಿಗೆ ಅವರಿಗೆ ನೂರಕ್ಕೆ ನೂರು ಈ ಜಾಗ ಅವರಿದ್ದಲ್ಲ, ಅವರಿಗೆ ಸಂಬಂಧಪಟ್ಟದ್ದಲ್ಲ ಖಂಡಿತ ಅವರು ಹೇಳಿದ್ದಾರೆ.
ಹ್ಮ್ ಖಂಡಿತ ಖಂಡಿತ.
ಅವರಿಗೆ ಈ ಜಾಗದ ಮೊದಲು ಏನು ಈ ಜಾಗವನ್ನು ಖರೀದಿ ಮಾಡ್ಲಿಕ್ಕೆ ಬಂದಿದ್ರು ಅವರೇ ನನ್ನ ಹತ್ರ ಹೇಳಿದರು, ಅವರಿಗಂತೂ ಬಿಲ್ಕುಲ್ ಅಲ್ಲ ಅದು, ಅದು ಅವ್ರ ಹೆಸರು ಹೇಳ್ಕೊಂಡು ನಿಮ್ಮಲ್ಲಿ ಇಲ್ಲಿ ಅಮರಿಸ್ತಾ ಇದ್ದಾರೆ, ನೀವು ಜಾಗೃತರಾಗಿ ಈಗ ಅಂತ ಅವರು ನಮಗೆ.
ಇಡೀ ಖಂಡಿತ. ಅಲ್ಲ, ಇದು ಏನಾಗಿದೆ ಅಂತ ಹೇಳಿದ್ರೆ ಒಂದು ಹೊಸ ಟ್ರೆಂಡ್ ಆಗಿದೆ. ಕಾರವಾರದಿಂದ ನಮ್ಮ ಮಂಗಳೂರು ತನಕ ಯಾವುದೇ ರೆಸಾರ್ಟು, ಬೀಚ್ ಸೈಡ್ ಏನಾದರೂ ಹೋಟೆಲ್ ಮತ್ತೊಂದು ಮಾಡೋದಾದ್ರೆ ಸ್ಥಳೀಯರು ಏನಾದರೂ ಅಬ್ಜೆಕ್ಷನ್ ಹಾಕಿದ್ರೆ ಒಂದೇ ಮಾತು, ಇದು ಡಿ ಕೆ ಶಿವಕುಮಾರ್ ಫ್ಯಾಮಿಲಿ ಅಂತ ಹೇಳೋದು,
ಹೌದು,
ಹೌದು ಹೌದು.
ಅಥವಾ ಡಿ ಕೆ ಶಿವಕುಮಾರ್ ತಮ್ಮನ ಫ್ಯಾಮಿಲಿ, ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಅವ್ರ ಹೆಸರು ಅವ್ರ ಹೆಸರನ್ನ ಹಾಳು ಮಾಡ್ತಾರೆ.
ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ
ದಯವಿಟ್ಟು ಡಿ ಕೆ ಶಿವಕುಮಾರ್ ಸರ್ ಅವ್ರ ಕಡೆ ಯಾರು ನೋಡಿದ್ರೆ ಇದ್ರ ಬಗ್ಗೆ ಕಡಿವಾಣ ಹಾಕಬೇಕು ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳಿ ಇಲ್ಲಿ ಜನರಿಗೆಲ್ಲ ಬೆದರಿಕೆ ಅಂದ್ರೆ ಜನರು ಎದುರುಕೊಳ್ಳಿ ಅನ್ನೋ ಇದಕ್ಕೆ ಅವ್ರ ಹೆಸರು ಹೇಳ್ಕೊಂಡೆಲ್ಲ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಖಂಡಿತ ಖಂಡಿತ. ಜನರನ್ನ ಅವರ ಹೋರಾಟದನ್ನ ಇದನ್ನ ಕುಗ್ಸ್ಲಿಕ್ಕೆ ಒಂದು ಪ್ರಯತ್ನ ಮಾಡುವಂತದ್ದು.
ಯಾರು ಮುಂದೆ ಬರಬಾರ್ದು ಅನ್ನೋ ಉದ್ದೇಶ ಮುಂದೆ ಬರಬಾರ್ದು ಅನ್ನೋ ಉದ್ದೇಶದಲ್ಲಿ ಅವರ ಹೆಸರನ್ನ ಬಳಸ್ತಿದ್ದಾರೆ.
ರಾಜಕೀಯ ಉದ್ದೇಶದಿಂದ ಈಗ ಗೌರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಡಿ ಕೆ ಶಿವಕುಮಾರ್ ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಇರೋದ್ರಿಂದ ಅವರೆಲ್ಲ ನಾವೇನಾದ್ರೂ ಅಂತ ಒಂದು ವಿಷಯಕ್ಕೆ ಹೋದ್ರೆ ನಮ್ಗೆ ಪೆಟ್ಟು ಬೀಳುತ್ತೆ ಅನ್ನೋದು ಜನರ ಹೆದರಿಕೆ ಇರೋಗೋಸ್ಕರ ಯಾರು ಬರಬಾರ್ದು ಅಂತ ಡಿ ಕೆ ಶಿವಕುಮಾರ್ ಅವರ ಹೆಸರು ತಗೊಳ್ತಿದ್ದಾರೆ.
ಹಾ ಹ್ಮ್
ನಾವು ಈಗ ಹೇಳೋದಷ್ಟೇ, ಅವ್ರ ಇವ್ರ ಹೆಸರು ಎಲ್ಲ ಬೇಡ ನಮ್ಗೆ, ನಮ್ಗೆ ನ್ಯಾಯ ಬೇಕು.
ನಿಮಗೆ ನ್ಯಾಯ ಬೇಕು, ಇಲ್ಲಿ ಸ್ಮಶಾನ ಆಗ್ಬೇಕು, ಇರೋ ಜಾಗದನ್ನ ತಪ್ಪಿಸಬಾರ್ದು
ಏನಲ್ಲ ಸರ್, ಇವ್ರು ಕೇಳುವಂಥದ್ದು
ಹಾಗೆ
ಖಂಡಿತ.
ಮೂಲಭೂತ ಸೌಕರ್ಯ ಏನಿದೆ ಇಲ್ಲಿ ರಸ್ತೆ, ಮತ್ತೆ ಅಲ್ಲಿಗೆ ಹೋಗ್ಲಿಕ್ಕೆ ಯಾವುದೇ ಒಂದು ಯಾಣ ಗಿಣ ಎಲ್ಲ ಬಂದು ಬಂದು ಶಿಫ್ಟ್ ಮಾಡ್ಲಿಕ್ಕೆ
ಈಗ ಇನ್ನೊಂದು ವಿಚಾರ ಕೇಳಿದೆ, ಇಲ್ಲಿ ತಡೆಗೋಡೆ ಮಾಡಿದ್ರೆ ತಡೆಗೋಡೆ ಹೇಗೂ ಮಾಡ್ತಾರೆ ಅವರು, ಇಲ್ಲಿರುವ ನೀರು ಯಾಚೆಗೆ ಹೋಗ್ತದೆ, ನಿಮ್ಮ ಕಾರ್ವಿ ಮನೆಗಳಿಗೆ ನುಗ್ತದೆ,
ಮಾಡ್ತಾರೆ,
ನುಗ್ತದೆ.
ನುಗ್ತದೆ, ಸಮಸ್ಯೆ ಆಗ್ತದೆ, ಸಮಸ್ಯೆ
ಆವಾಗ ಮನೆ ಎಲ್ಲ ಹೋಗ್ತದೆ, ಸಮಸ್ಯೆ ಆಗ್ತದೆ.
ಏನೇ ಒಂದು ಪ್ರಾಬ್ಲಮ್ ಆದ್ರೂ ನಮ್ಗೆ ಈ ಬೀಚ್
ಆಗ್ತದೆ. ಮತ್ತೆ ರಸ್ತೆಯನ್ನು ನೋಡಿ ಸರ್, ಅವ್ರು ಏನಾದರೂ ಮಾಡಲಿ, ಅವರು ಕಾನೂನು ಪ್ರಕಾರ ಯಾವುದೇ ರೀತಿ ಪರವಾನಗಿ ಎಲ್ಲ ತಗೊಂಡು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಮಾಡಲಿ, ಏನು ಬೇಕಾದ್ರೂ ಆಗೇನಲ್ಲ, ಕಾನೂನು ಪ್ರಕಾರ ಅವರು ಮಾಡಲಿ.
ಮತ್ತೆ
ಆದರೆ ಅಲ್ಲಿ ಗೋಡೆ ಮಾತ್ರ ಏನು ಪಾಗರ್ ಏನು ಮಾಡ್ತಾರೆ ಅವರು, ಆ ರೋಡಿನ ಅಗಲಕ ಅಗಲೀಕರಣ ರೋಡಿನ ಡಿಸ್ಟೆನ್ಸನ್ನು ಬಿಟ್ಟುಕೊಂಡು ಅವರು ಈ ಸಾರ್ವಜನಿಕರಿಗೆ ಒಳಗೆ ಏನನ್ನು ನಡೀತದೆ ಏನು ಅಂತ ತೋರುವಂಥ ಒಂದು ರಸ್ತೆ ಮಾಡಿಕೊಂಡು ಅದು ಇಂತಿಷ್ಟೇ ಹೈಟ್ ಅಂತ ಇದೆ.
ಹ್ಮ್
ಮತ್ತು ಬೇಲಿ ಕಂಬ ಹಾಕಬೇಕಿಲ್ಲಿ. ಇಲ್ಲಿ ಯಾವುದೇ ರೀತಿಯ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಿಕ್ಕಿಲ್ಲ, ಪಾಗರೆಲ್ಲ ಪಾಗರೆಲ್ಲ ಕನ್ಸ್ಟ್ರಕ್ಷನ್ ಮಾಡಲಿಕ್ಕಿಲ್ಲ.
ಇಲ್ಲ. ಹ್ಮ್
ಹೊಸ ಕನ್ಸ್ಟ್ರಕ್ಷನ್ ಮಾಡೋದಾದ್ರೂ ಕೂಡ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಮೊದಲು ಅಲ್ಲಿ ಡೋರ್ ನಂಬರ್ ಇದ್ದರೆ ಮಾತ್ರ ಅಲ್ಲಿ ಒಂಬತ್ತು ಮೀಟರ್ ಹೈಟ್ ತನಕ ಅವರಿಗೆ ಮಾಡಲಿಕ್ಕೆ ಅವಕಾಶ ಇದೆ.
ಆದರೆ ಇಲ್ಲಿ ಗ್ರಾಮ ಪಂಚಾಯತಿನವರು ನಾನು ಕೇಳಿದಾಗ ಅವರು ಪರ್ಮಿಷನ್ಗೆ ಲೆಟರ್ ಕೊಟ್ಟಿದ್ದಾರೆ,
एक मंजिल परमिशन पागर बांध बांध पागर चार मंजिल
ಹ್ಮ್
ನಾವಿನ್ನೂ ಕೊಡಲಿಲ್ಲ ಅಂತ ಹೇಳಿದ್ದು ನನ್ನ ಗಮನಕ್ಕೆ.
ಕೊಡ್ಲಿಲ್ಲ ಅಂತ ಹೇಳಿದ್ರೆ ಯಾರೋ ಒಬ್ಬ ಬಂದ್ಕೊಂಡು ಇಲ್ಲಿ ಖಾಸಗಿ ಜಾಗದಲ್ಲಿ ಆ ಹ್ಮ್
ಅದನ್ನು ಅದನ್ನು ಕೊಡದಿದ್ರ ಮೇಲೆ ಕಾಮಗಾರಿ ನಡೀತಾ ಇದೆಯಲ್ಲ, ಅದನ್ನು ಯಾಕೆ ನಿಲ್ಲಿಸಲಿಲ್ಲ ಅಂತ ನಾನು ಪ್ರಶ್ನೆ ಮಾಡಿದೆ.
ಹ್ಮ್
ನಾನು ಪ್ರಶ್ನೆ ಮಾಡಿದಾಗ ಅದು ನೋಡುವ, ಅದನ್ನು ಮಾತಾಡ್ತೇವೆ ಅಂತ ಹೇಳಿ ಒಂದು ಮಾತನ್ನು ಹೇಳಿದರು ಇಷ್ಟೇ.
ಹ್ಮ್ ಸರಿ
ಸರ್, ನಮ್ಮ ಮೇಲ್ನೋಟಕ್ಕೆ ಸರ್ ಪಂಚಾಯತ್ ಅಧಿಕಾರಿಗಳನ್ನ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೇವೆ ಸರ್.
ಸರಿ ಹೇಳಿ ಸರ್.
ಯಾಕಂದ್ರೆ ಯಾವುದೇ ಬೆಂಬಲನೇ ಇಲ್ಲ ಸರ್. ಪ್ರತಿ ಸಲ ಹೋದಾಗ ಯಾವುದೇ ಬೆಂಬಲ ಇಲ್ಲ ಸರ್ ಪಂಚಾಯತ್ ಕಡೆಯಿಂದ.
ನಾವು ಮೊನ್ನೆ ಲೆಟ್ರ್ ಕೊಡ್ಲಿ ಮನವಿ ಕೊಡ್ಲಿಕ್ಕೆ ಹೋದಾಗ್ಲೂ ಹಾಗೆ ನಾವೆಲ್ಲ ಹೋಗಿ ಒಂದು ಅಲ್ಲಿ ನಿಂತ್ಕೊಂಡು ಜನ ಸೇರ್ಬೇಕು ಅಂತ ಒಟ್ಟಾಗ್ತಾ ಇರುವಾಗ ಇಲ್ಲಿ ಈ ಪ ಈ ಗ್ರ ಈ ಜಾಗವನ್ನು ಯಾರು ಖರೀದಿ ಮಾಡಿದಾರೋ ಅವರಿಗೆ ತಿಳಿಸಿ ಅವ್ರ ಕಡೆಯಿಂದ ಜನ ಕಳಿಸಿದ್ದಾರೆ. ಅಲ್ಲಿ ಅವರು ಬಂದು ಅಲ್ಲಿ ಅವ್ರು ಏನು ಮಾಡ್ತಾರೆ ತಗೊಳ್ಳಿ ಅಂತ ಹೇಳಿ ಹೋಗಿದ್ದಾರೆ. ಪಂಚಾಯತ್ನವರು ಅವ್ರನ್ನ ಕರೆಸಿದ್ದಾರೆ.
ಈ ತರ ನಿಮ್ಮ ವಿರುದ್ಧವಾಗಿ ಅರ್ಜಿ
ಪಂಚಾಯತ್ ಅವರು
ಹ್ಮ್
ಕೊಡ್ಲಿಕ್ಕೆ ಬರ್ತಿದ್ದಾರೆ.
ಪಂಚಾಯತ್ ಅವರು ಸರ್ ಇವ್ರಿಗೆ ಇವ್ರ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಸರ್. ಊರಿನವ್ರಿಗೆ ಏನಾಗ ಅನ್ಯಾಯ ಆಗ್ತಿದೆ ಅದೆಲ್ಲ ನೋಡ್ತಾನೆ ಇಲ್ಲ ಸರ್.
ಒಂದು ಒಂದು ಸಲ ಒಂದು ಸಲ ಬಂದಿದ್ದಾರೆ ತಹಸೀಲ್ದಾರ್ ಒಟ್ಟಿಗೆ.
ಈಗ ಈಗ ದುಡ್ಡಿದ್ದವ್ರ ಹತ್ರ ಪಂಚಾಯತ್ ಅವ್ರ ಹತ್ರ ಇದ್ದಾರೆ ಸರ್. ಹಾಗಾದ್ರೆ ನಾವು ದುಡ್ಡಿಲ್ದವ್ರು ಏನು ಮಾಡೋದು ಸರ್? ನಮ್ಗೆ ಯಾವುದೇ ಒಂದು ಸೌಲಭ್ಯನೂ ಇಲ್ಲ ಸರ್ ಇಲ್ಲಿ. ಯಾವ ಥರ ಅಂದರೆ ನಮಗೆ ನಮ್ಮ ಕಷ್ಟ ಹೇಳ್ಕೊ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಸರ್. ಈಗ ನಾವು ಏನು ಮಾಡ್ಬೇಕಂತ ನೀವೇ ಹೇಳ್ತೀರಿ.
ಇಲ್ಲಿ ಆವರಣ ಕಟ್ಟುವಾಗ ಅವ್ರು ಹೇಳಿದ್ರು ನಮಗೆ ಒಂದು ತಿಂಗಳಿಂದ ಅವರು ಆವರಣ ಕಟ್ತೇವೆ ಅಂತ ಹೇಳಿ ಹೇಳಿದರು. ಆದರೆ ಆವರಣದ ಎತ್ತರ ಜಾಸ್ತಿ ಆಯ್ತು. ಮತ್ತು ನಮ್ಮ ದೇವಸ್ಥಾನಕ್ಕೆ ಮಂಗಳೂರು ಬ ಸಾಸ್ತಾನ, ಹಂಗರಕಟ್ಟೆ, ಬಸ ಕುಂದಾಪುರ ಮತ್ತು ಇಲ್ಲಿ ಮಂಗಳೂರು ಮಂಗಳೂರಿಂದ ಜನ ಬರ್ ಬರ್ತಾರಲ್ಲ,
ಸಾವಿರಾರು ಜನ ಬರುವಂತ
ಭಕ್ತಾದಿಗಳು ಬರ್ತಾರೆ.
ಭಕ್ತಾದಿಗಳು ಬರ್ತಾರೆ. ಇಲ್ಲಿಂದ ಈಚೆ ಕಡೆ ಉತ್ತರದಲ್ಲಿ ಹೊನ್ನಾವರ, ಕುಮಟ ಈ ಕಡೆಯಿಂದ ಸಲ ಜನ ಬ ನಮ್ಮ ನಂಬಿದವರು ಬರ್ತಾ ಬರ್ತಾ ಇದ್ದಾರೆ. ಅವರಿಗೆ ಏಕಾಏಕಿ ಆ ಥರ ಬಂದ್ ಮಾಡಿದ್ರ ಮೇಲೆ ಅವರು ಎಲ್ಲಿಂದ ಹೋಗುವುದು? ಬಂದು ಅವ್ರು ತುಂಬ ಪ್ರಾಬ್ಲಮ್ ಆಗಿ ಅಲ್ಲಿಂದ ಬಂದು ಸಮುದ್ರ ಇಳ್ಕೊಂಡು ಹೋಗ್ತಾರೆ. ಆದರೆ ನೆಕ್ಸ್ಟ್ ಈಗ ಬರ್ತಾರೆ, ನೆಕ್ಸ್ಟ್ ಮತ್ತೆ ಅವರು ಫುಲ್ ಅಲ್ಲೆಲ್ಲ ಗೇಟ್ ಇದು ಪಾಗರ್ ಕಟ್ಟಿ ಆದಮೇಲೆ ಅವರು ಎಲ್ಲಿಂದ ಬರ್ತಾರೆ ಬರೋದು?
ಈಗ ಹೇಗೆ ಮುಂದೆ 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 ಹೇಗೆ ನಿಮ್ಗೀಗ?
ಬರ್ಲಿಕ್ಕೆ ದಾರಿ ಇಲ್ಲ. ಮತ್ತೊಂದು ಮತ್ತೊಂದು ಅವ್ರು ಪಂಚಾಯತ್ ನಮ್ಮನೆ ಹೋಗಿದೆ ಮಾತಾಡಲಿಕ್ಕೆ, ವಿಚಾರ ವಿಚಾರಣೆ ಮಾಡಲಿಕ್ಕೆ. ಅವ್ರು ಹೇಳಿದರು ನಮ್ಮ ಒಂದು ತಿಂಗಳಿಂದ ಅವರು ಹೇಳ್ತಿದ್ದಾರೆ ಪಟ್ಟ ಪಾಗರ್ ಕಟ್ಟಬೇಕಂತೇಳಿ. ಇವರು ಒಂದು ತಿಂಗಳಂತ ಹೇಳ್ತಿದ್ದಾರೆ. ಅವ್ರು ಅವ್ರು ಪಂಚಾಯತ್ನವರು ಒಂದು ತಿಂಗಳಿಂದ ಹೇಳೋದು, ಅಲ್ಲಿ ಕಟ್ಟುದು ಕಟ್ಟಿ ಶುರು ಮಾಡಿ ನಾಲ್ಕು ತಿಂಗಳ ಮೇಲಾಯ್ತು. ಎಲ್ಲಿ ತನಕ ಗೋಲ್ಮಾಲ್ ನೋಡಿ
ಸರ್ ಇನ್ನೊಂದು ಸರ್
ಪರ್ಮಿಷನ್ ಸಿಗೋಕ್ಕಿಂತ ಮೊದಲೇ ಇವರು ಕಾಮಗಾರಿ ಸ್ಟಾರ್ಟ್ ಮಾಡಿ ಹೋಗಿದೆ.
ಇವ್ರದೆಲ್ಲ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ.
ಒಂದ್ ಸೈಡ್ ಫುಲ್ ಊರನ್ನ ಬಂದ್ ಮಾಡಿ ಇಟ್ಟಿದ್ದಾರೆ. ಕೇರಿ ಜನ ಈ ಕಡೆ ಬರ್ದೇ ಇರುವ ಹಾಗೆ ಒಂದ್ ಸೈಡ್ ಫುಲ್ ಬಂದ್ ಮಾಡಿದ್ದಾರೆ.
ನಾವು ಈಗ ಪಂಚ
ಇವ್ರ ಹತ್ರ ಕೇಳಿದ್ರೆ ಒಂದ್ ತಿಂಗಳಂತಾರೆ, ಪಂಚಾಯತ್ ಹತ್ರ ಕೇಳಿದ್ರೆ.
ಕಟ್ಟಲಿಕ್ಕೆ ಶುರು ಮಾಡಿ ನಾಲ್ಕು ತಿಂಗಳಾಯ್ತು.
ಇಲ್ಲಿಗೆ ಸ್ಟಾರ್ಟ್ ಮಾಡಿ ಕಾಮಗಾರಿ ಸ್ಟಾರ್ಟ್ ಮಾಡಿ ನಾಲ್ಕು ತಿಂಗಳ ಹತ್ರ ಆಗಿದೆ.
ನಾಲ್ಕು ತಿಂಗಳಾಗಿದೆ. ಓಕೆ,
ನಾವು ಪಂಚಾಯತಿಗೆ ಈಗ ಲೆಟರ್ ಕೊಟ್ಟಾಗ ಮತ್ತು ಜನ ಜಾಸ್ತಿ ಜನ ಹಾಕಿ ಸ್ಪೀಡ್ ಆಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಸರ್ ಬೇಗ ಕೆಲಸ ಮುಗಿಸೋದಿಲ್ಲೇ
ಬೇಗ ಕೆಲಸ ಆಗ್ಬೇಕಂದ್ರೆ ಸ್ಪೀಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ಮತ್ತು ಜನ ಕಳಿಸಿ ಇಷ್ಟಿಷ್ಟು ಬೇಗ ಪಾಗರ ಹಾಕಿ ಇದು ಮಾಡ್ತೀವಿ ಸರ್.
ಸರ್. ನಮ್ದು ಆಗ್ರಹ ಏನು ಕೇಳಿದ್ರೆ ಸರ್, ಇಲ್ಲ ರೆಸಲ್ಟ್ ಆಗುದೇ ಬೇಡ ಸರ್.
ತುಂಬಾ ತುಂಬಾ ಫಾಸ್ಟ್ ಮಾಡ್ತಿದ್ದಾರೆ ಸರ್ ಕೆಲಸ.
ಇಲ್ಲಿ ಊರಿನವರೆಲ್ಲ ಹೇಳುವಂಥ ಮಾತು, ಇಲ್ಲಿ ರೆಸಲ್ಟ್ ಆಗುದೇ ಬೇಡ, ಇದಕ್ಕೆ ನಾವು ಅವಕಾಶ ಕೊಡುವುದಿಲ್ಲ ಅಂತ ಹೇಳ್ತಿದ್ದೇವೆ ಸರ್.
ಹೌದು, ಇದ್ರ ನಿಮಗೇನು ಅವಶ್ಯಕತೆ ಇಲ್ಲ,
ಅದೇ ಯಾವ ರೀತಿ ಪ್ರತಿಭಟನೆ ಮಾಡ್ಲಿಕ್ಕೆ ಕೂಡ ನಾವು ತಯಾರಿ ತಯಾರಿದ್ದೇವೆ ಅಂತ ನಾವು ಹೇಳ್ತಿದ್ದೇವೆ.
ನೀವು ರೆಡಿ ಇದ್ದೀರಾ? ಹೌದು.
ಲಾಸ್ಟ್ ಟೈಮ್ ಪಂಚಾಯತಲ್ಲಿ ಕೂಡ ಹೇಳಿ ಬಂದಿದೆ ಸರ್ ಇದೇ ಮಾತು.
ಇದೀಗ ಮುಂದೆ ಯಾವ ರೀತಿ ನೀವು ಹೋರಾಟ ಮುಂದೆ ಯಾವ ರೀತಿ ಮಾಡ್ತೀರಣ್ಣ?
ಯಾವ ರೀತಿ ಅಂದ್ರೆ ಅದು ಯಾವುದೇ ರೀತಿ ಪ್ರತಿಭಟನೆ ಮಾಡ್ಲಿಕ್ಕೂ ನಾವು ಸರ್
ನೀವು ರೆಡಿ ಇದ್ದೀರಾ? ಹಾ.
ರೆಡಿ ಇದೆ.
ಸರ್
ನಮ್ಗೆ ಹೆಣ ಸುಡ್ಲಿಕ್ಕೆ ಅವಕಾಶ ಒಂದು ಇಲ್ಲಿ ಕೊಡ್ಲಿಲ್ಲ ಅಂದ್ರೆ ಪಂಚಾಯತ್ ಎದುರುಗಡೆ ತಂದು ಹೆಣ ಸುಡೋದಂತೂ ಕಡಾಖಂಡಿತವಾಗಿ ಸತ್ಯ. ನಾವು ಪಂಚಾಯತ್
ಸರ್ ಮತ್ತೆ
ನಮ್ಗೆ ಬೇರೆ ಕಡೆ ಮಶಾನ ಮತ್ತಿಲ್ಲ
ಎದುರಿಗೆ ಅದೇನೇ
ಇನ್ನೊಂದು ಸರ್, ಮೊದಲು
ಸರ್, ಅಲ್ಲೇ ಮಾಡುವ
ಏನಾದ್ರೂ ಅಡ್ಡಿಲ್ಲ.
ಗ್ರಾಮದ ದೇವಸ್ಥಾನ ಇದೆ ಸರ್, ನವದುರ್ಗ ದೇವಸ್ಥಾನ, ಅದು ಕೂಡ
ಸರ್ ಈಗ ನೆಕ್ಸ್ಟ್.
ಹ್ಮ್.
ಪಂಚಾಯತಿಯವರು ಕ್ಯಾರ್ ತಕೊಳ್ಳೋದಿಲ್ಲ, ಅದು ನಾವು ಅಲ್ಲೇ ಹೋಗಿ ಹೆಣ ಸುಡಬೇಕಾಗತ್ತಲ್ಲ.
ಸರ್.